ಭಾರತದ ಸಂವಿಧಾನದ ವಿಧಿ ನಲವತ್ತೆರಡು, ಆರ್ಟಿಕಲ್ ನಲವತ್ತೆರಡು. ಇದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ Directive Principles of State Policy D P S P ಭಾಗ ನಾಲ್ಕರಲ್ಲಿ ಬರುತ್ತದೆ. ವಿಧಿ ನಲವತ್ತೆರಡರ ಸಂಪೂರ್ಣ ವಿವರಣೆ ಹೀಗಿದೆ. ಕೆಲಸ ಮತ್ತು ಮಾತೃತ್ವ ಪರಿಹಾರದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳಿಗಾಗಿ ಅವಕಾಶ ಕಲ್ಪಿಸುವುದು. ಆರ್ಟಿಕಲ್ ನಲವತ್ತೆರಡು, Provision for just and humane conditions of work and maternity relief. ಸಂವಿಧಾನದ ಈ ವಿಧಿಯ ಮುಖ್ಯ ಉದ್ದೇಶಗಳು ಮತ್ತು ವಿಸ್ತರಣೆಗಳು ಈ ಕೆಳಗಿನಂತಿವೆ. ವಿಧಿ ನಲವತ್ತೆರಡರ ಮಹತ್ವ ಮತ್ತು ವಿವರಣೆ. ವಿಧಿ ನಲವತ್ತೆರಡರ ಪ್ರಕಾರ ಸರ್ಕಾರವು ರಾಜ್ಯವು ತನ್ನ ಕಾನೂನುಗಳು ಮತ್ತು ನೀತಿಗಳನ್ನು ರೂಪಿಸುವಾಗ ಈ ಕೆಳಗಿನ ಅಂಶಗಳನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಒಂದು. ಕೆಲಸದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳು, Just and humane conditions of work. ಕೆಲಸದ ಸ್ಥಳದಲ್ಲಿ ಕಾರ್ಮಿಕರಿಗೆ ನ್ಯಾಯಯುತ ಮತ್ತು ಮಾನವೀಯ ವಾತಾವರಣ ಇರುವಂತೆ ನೋಡಿಕೊಳ್ಳುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಕೇವಲ ಕೆಲಸ ನೀಡುವುದು ಮಾತ್ರವಲ್ಲದೆ, ಕೆಲಸ ಮಾಡುವ ಸ್ಥಳವು ಆರೋಗ್ಯಕರ, ಸುರಕ್ಷಿತ ಮತ್ತು ಸೂಕ್ತವಾದ ಪರಿಸ್ಥಿತಿಗಳನ್ನು ಒಳಗೊಂಡಿರಬೇಕು. ಇದು ಅತಿಯಾದ ಕೆಲಸದ ಸಮಯ, ಅಪಾಯಕಾರಿ ಕೆಲಸದ ವಾತಾವರಣ ಮತ್ತು ದುರ್ಬಳಕೆಯನ್ನು ತಡೆಯುವುದನ್ನು ಒಳಗೊಂಡಿರುತ್ತದೆ. ಎರಡು. ಮಾತೃತ್ವ ಪರಿಹಾರ, ಮಟರ್ನಿಟಿ ರಿಲೀಫ್. ಹೆಣ್ಣು ಮಕ್ಕಳು ಗರ್ಭಿಣಿಯಾದಾಗ ಮತ್ತು ಮಗುವಿಗೆ ಜನ್ಮ ನೀಡಿದ ನಂತರ ಅವರಿಗೆ ಮಾತೃತ್ವ ಪರಿಹಾರವನ್ನು, ಮಟರ್ನಿಟಿ ರಿಲೀಫ್, ಒದಗಿಸಬೇಕು. ಈ ಪರಿಹಾರವು ವೇತನಸಹಿತ ರಜೆ, ಪೇಯ್ಡ್ ಲೀವ್ ಮತ್ತು ಇತರ ಅಗತ್ಯ ಸೌಲಭ್ಯಗಳನ್ನು ಒಳಗೊಂಡಿರುತ್ತದೆ. ಇದರಿಂದ ತಾಯಿ ಮತ್ತು ಮಗುವು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರವಾಗಿರಲು ಸಾಧ್ಯವಾಗುತ್ತದೆ. ಈ ವಿಧಿಯನ್ನು ಜಾರಿಗೊಳಿಸಲು ಸರ್ಕಾರವು ಮಾತೃತ್ವ ಪ್ರಯೋಜನ ಕಾಯಿದೆ, ಮಟರ್ನಿಟಿ ಬೆನಿಫಿಟ್ ಆಕ್ಟ್ ಯಂತಹ ಕಾನೂನುಗಳನ್ನು ಜಾರಿಗೆ ತಂದಿದೆ. ಸಾರಾಂಶ, ಸಮರಿ. ಸಾರಾಂಶವಾಗಿ ವಿಧಿ ನಲವತ್ತೆರಡು ಒಂದು ನಿರ್ದೇಶಕ ತತ್ವವಾಗಿದ್ದು, ಇದು ರಾಜ್ಯವು ತನ್ನ ನಾಗರಿಕರಿಗೆ, ವಿಶೇಷವಾಗಿ ಕಾರ್ಮಿಕರಿಗೆ ಮತ್ತು ಮಹಿಳೆಯರಿಗೆ ಗೌರವಾನ್ವಿತ ಮತ್ತು ಸುರಕ್ಷಿತ ಕೆಲಸದ ವಾತಾವರಣ ಮತ್ತು ಹೆರಿಗೆಯ ಸಮಯದಲ್ಲಿ ಅಗತ್ಯ ಬೆಂಬಲವನ್ನು ಒದಗಿಸುವ ನೀತಿಗಳನ್ನು ರೂಪಿಸಲು ಮಾರ್ಗದರ್ಶನ ನೀಡುತ್ತದೆ. ಇದು ಸಾಮಾಜಿಕ ನ್ಯಾಯದ ಸೋಷಿಯಲ್ ಜಸ್ಟಿಸ್ ತತ್ವವನ್ನು ಎತ್ತಿಹಿಡಿಯುವ ಪ್ರಮುಖ ವಿಧಿಗಳಲ್ಲಿ ಒಂದಾಗಿದೆ.